ಎಲ್ಲರಿಗೂ ನಮಸ್ಕಾರ. ಮೈಸೂರು ನಗರದ ಹಾಗೂ ಮೈಸೂರು ಜಿಲ್ಲೆಯ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಸಮಸ್ತ ಕನ್ನಡ ನಾಡಿನ ಕನ್ನಡ ಪ್ರೇಮಿಗಳಿಗೆ, ಕನ್ನಡ ನಾಡಿನ ಜನತೆಗೆ ನಿಮ್ಮ ಸಾಮಾಜಿಕ ಹೋರಾಟಗಾರನಾದಂತಹ ಆರ್ ನಾಗರಾಜ್ ಮಾಡುವಂತಹ ನಮಸ್ಕಾರಗಳು. ಬಂಧುಗಳೇ, ಈಗ ನಮ್ಮ ಮೈಸೂರು ನಗರದಲ್ಲಿ ನೂರಾರು ವರ್ಷಗಳ ಇತಿಹಾಸವುಳ್ಳಂತಹ ಮೈಸೂರು ದಸರಾ. ಈ ಮೈಸೂರು ದಸರಾ ನಮ್ಮ ಮಹಾರಾಜರ ಕಾಲದಿಂದನೂ ಸಹ ಇದೊಂದು ನಾಡ ಹಬ್ಬವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಈ ಹಬ್ಬದ ವಿಶೇಷತೆ ಹಿಂದೆ ಇದ್ದಂಥ ನಮ್ಮ ನಾಲ್ವಾಡಿ ಕೃಷ್ಣರಾಜ ಒಡೆಯರು ಮಹರ್ಷಿಗಳಾದಂಥವರು ಹಾಗೂ ಇನ್ನೂ ಅನೇಕ ನಮ್ಮ ಮ ವಿದ್ವಾಂಸ ಮಹಾರಾಜರುಗಳು ಮಾಡಿದಂತಹ ಈ ಒಂದು ದಸರಾ ಇವತ್ತಿಗೂ ಸಹ ನಮ್ಮ ಮುಂದೆ ಒಂದು ಕನ್ನಡಿ ಆಗಿ ನಮ್ಮ ಪ್ರತ್ಯೇಕ ಒಂದು ಆ, ಮುನ್ನುಡಿಯ ರೀತಿಯಲ್ಲಿ ಕಾಣ್ತಾ ಇದೆ. ಇದಕ್ಕೆ ಕಾರಣ ಹಿಂದೆ ನಡೆದುಕೊಂಡು ಬಂದಂತಹ ಸಾಮಾಜಿಕ ಕಾಳಜಿ, ಗ್ರಾಮೀಣ ಭಾಗದಂಥ ಆ, ನಡೀತಿದ್ದಂತಹ ಗ್ರಾಮೀಣ ಭಾಗದಂತಹ ಸೊಡಗುಗಳು ಹಾಗೂ ಆ, ರೈತಾಪಿ ವರ್ಗದ ಆ ಕಾರ್ಯಚಟುವಟಿಕೆ, ಕಾರ್ಮಿಕರ ಆ ಒಂದು ಕಾರ್ಮಿಕ ಚಟುವಟಿಕೆಗಳು, ಇದನ್ನೆಲ್ಲವನ್ನು ಸಹ ಈ ಒಂದು ನಾಡ ಹಬ್ಬದ ಸಂದರ್ಭದಲ್ಲಿ ರಾಜ ಮಹಾರಾಜರುಗಳು ಅದನ್ನ ಸಾರ್ವಜನಿಕರಿಗೆ ಅದನ್ನ ಮುಟ್ಟುವಾಗ ಮುಟ್ಟುವಂತಹ ರೀತಿನಲ್ಲಿ ಒಂದು ಆ, ಪ್ರೇರಣೆಯನ್ನ ಕೊಟ್ಟು ಅದನ್ನ ಜನಗಳಿಗೆ ತಿಳುವಳಿಕೆಯನ್ನ ಮೂಡುವಂತಹ ಈ ಸ- ಆ- ಆ ಒಂದು ದಸರಾ ಸಂದರ್ಭದಲ್ಲಿ ಇದನ್ನ ಬಹಳ ಮುಖ್ಯವಾಗಿ ಹಂಚ್ಕೊಳ್ತಾ ಇದ್ರು. ಕಾರಣ, ಆಗಿನ ಒಂದು ಕಾಲದಲ್ಲಿ ಆ, ಮ್, ದೃಶ್ಯ ಮಾಧ್ಯಮಗಳು ಇಲ್ಲದೆ ಇರೋ ಕಾರಣ, ಈಗಿನ ತರ ಜಾಲತಾಣಗಳು ಇಲ್ಲದೆ ಇರೋ ಕಾರಣ ಅದೊಂದು ಬಹಳ ಮುಖ್ಯವಾದಂತಹ ಒಂದು ನಾಡ ಹಬ್ಬವಾಗಿತ್ತು. ಇವತ್ತು ನಾಡ ಹಬ್ಬ ಅದು ನನಗೆ ಯಾಕೆ ಒಂದು ಒಂದು ರೀತಿನಲ್ಲಿ ಬೇಸರ ಆಗುತ್ತೆ. ಕಾರಣ ಕಾರಣ ಅಂದ್ರೆ ಇವತ್ತಿನ ಒಂದು ನಾಡ ಹಬ್ಬಕ್ಕೂ ಅವತ್ತಿನ ಒಂದು ನಾಡ ಹಬ್ಬಕ್ಕೂ ತುಂಬಾ ರೀ ವ್ಯತ್ಯಾಸಗಳು ಕಂಡು ಬಂದಿದೆ. ಈಗ ನಡೀತಿರುವಂತಹ ನಾಡ ಹಬ್ಬ ಇವತ್ತು ಮೈಸೂರು ನಗರದಲ್ಲಿ ಹಾಗೂ ಮೈಸೂರು ನಾಡಿನ ಜನತೆ ಇವತ್ತು ಬಹಳ ಒಂದು ಕಷ್ಟದ ಸಂಗತಿಯಲ್ಲಿ ಇವತ್ತು ಜೀವನವನ್ನ ಕಟ್ಕೊಳ್ಳುವಂತಹ ಸಂದರ್ಭ ಬಂದಿದೆ. ಆ ಒಂದು ಸಂದರ್ಭದಲ್ಲಿ ಈ ದಸರಾವನ್ನ ಮಾಡುತ್ತಿರುವಂತದ್ದು ಜಿಲ್ಲಾಡಳಿತವಾಗಲಿ ಮತ್ತೆ ಬೇರೆ ಯಾವುದೇ ಆಗಲಿ, ಮುಖ್ಯವಾದದ್ದು ಸಾರ್ವಜನಿಕರಿಗೆ ಏನು ಬೇಕು, ನಾವು ಎಲ್ಲಿ ಯಾವ ರೀತಿಯ ಒಂದು ಯೋಜನೆಗಳನ್ನ ಹಾಕೊಂಡಿದೀವಿ ಅನ್ನೋದನ್ನ ಅವರು ಮನಗಂಡಿಲ್ಲ, ಒಂದು ಮನವರಿಕೆಯನ್ನು ಮಾಡಿಲ್ಲ. ಹಾಗೂ ಸಂಘ ಸಂಸ್ಥೆಗಳನ್ನ ಹಾಗೂ ಸಾರ್ವಜನಿಕರು ಅಂದ್ರೆ ಬುದ್ಧಿಜೀವಿಗಳನ್ನ ಕರೆದು ಒಂದು ಚರ್ಚೆಯನ್ನು ಸಹ ಮಾಡಿರುವುದಿಲ್ಲ ಎಂದು ನಾನು ಅನ್ಕೋತೀನಿ. ಈಗ ನಡೀತಿರುವಂತಹ ಮೈಸೂರು ನಗರದಲ್ಲಿ ಯಾವ ರಸ್ತೆ ನೋಡಿದ್ರು ಇವತ್ತಿಗೂ ಸಹ ಅದು ತ್ಯಾಪೆಯಾಗಿ ಉಳ್ಕೊಂಡಿದೆ ಒಂದು.
ಒಂದು ರೀತಿನಲ್ಲಿ ಪರಿಸರವೂ ನಾಶವಾಗ್ತಾ ಇದೆ, ಒಂದು ರೀತಿನಲ್ಲಿ ತ್ಯಾಜ್ಯ ವಿಲೇವಾರಿನೂ ಸಹ ಸರಿಯಾಗಿ ಆಗ್ತಾ ಇಲ್ಲ. ಅದಲ್ಲದೆ ಪಾರಂಪರಿಕ ಕಟ್ಟಡಗಳು ಇವತ್ತು ಯಾವ ಸ್ಥಿತಿಯಲ್ಲಿದೆ ಅಂದ್ರೆ, ನಮ್ಮ ನ್ಯಾಷನಲ್ ಬಿಲ್ಡಿಂಗ್ ಏನಿದೆ ಅದು ಒಂದು ಪಾರಂಪರಿಕ ಕಟ್ಟಡ. ಆ ಆ ಕಟ್ಟಡ ಆ ಒಂದು ದಸರಾ ವೈಭವ ನಡೀತಿದ್ದ ಸಂದರ್ಭದಲ್ಲಿ ಆ ಒಂದು ಆ ಲೈಟ್ಗಳನ್ನ ಬಿಡುವಂತಹ ಸಂದರ್ಭದಲ್ಲಿ ಬಹಳ ಅಚ್ಚುಮೆಚ್ಚಾಗಿ ಅದೊಂದು ಕಟ್ಟಡ ಕಾಣಿಸ್ತಾ ಇತ್ತು. ಮತ್ತೆ ಆ ನಮ್ಮ ಚಿಕ್ಕಗಡಿಯಾರ ಸರ್ಕಲ್ ಇರುವಂತಹ ನಮ್ಮ ದೇವರಾಜ ಮಾರುಕಟ್ಟೆನೂ ಸಹ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಇವತ್ತು ಆ ಕಟ್ಟಡಗಳೆಲ್ಲ ನಶಿಸಿ ಹೋಗಿದೆ. ಇವ್ರು ಯಾಕೆ ಅದಕ್ಕೆಲ್ಲ ಪುನರ್ಜೀವ ಕೊಟ್ಟು ಅದನ್ನ ಸರಿಪಡಿಸಿ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇಲ್ಲ? ಇನ್ನೊಂದು ಬೇಸರದ ಸಂಗತಿ, ದಸರಾ ಅನ್ನೋದು ಇದು ಪ್ರತಿ ಒಬ್ಬರಿಗೂ, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ವ್ಯಕ್ತಿ ಆಗ್ಲಿ, ನಮ್ಮ ಮೈಸೂರು ಮಹಾರಾಜರು ಒಂದು ಅದ್ಭುತವಾದಂತಹ ಒಂದು ಈ ಒಂದು ನಾಡ ಹಬ್ಬವನ್ನ ನಮಗೆ ಕೊಡುಗೆಯಾಗಿ ಕೊಟ್ಟು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಜಾನಪದ ಮತ್ತೆ ಕಲಾ ಕಲೆ ಆಗಿರುವಂಥದ್ದು, ಜಾನಪದ ಆಗಿರುವಂಥದ್ದು, ಗ್ರಾಮೀಣ ಸೊಗಡುಗಳು ಇದೆಲ್ಲವನ್ನು ಸಹ ಪ್ರದರ್ಶನ ಮಾಡ್ತಾ ಇದ್ರು. ಹಾಗೂ ರೈತರು ಬೆಳೆದಂತ ತರಕಾರಿ ಮಾರುಕಟ್ಟೆಯನ್ನ ಯಾವ ರೀತಿ ನಾವು ತೆಗೆದುಕೊಂಡು ಹೋಗ್ಬೇಕು, ಆಮೇಲೆ ಬೆಲೆಗಳ ವ್ಯಾಲ್ಯೂ ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ನಮ್ಗೆ ಅಚ್ಚುಕಟ್ಟಾಗಿ ತೋರಿಸ್ತಾ ಇದ್ರು. ಈಗ ನಾನು ಮೊನ್ನೆ ಒಂದು ಪತ್ರಿಕೆಯಲ್ಲಿ ಓದ್ದೆ, ಇವತ್ತು ಹಣ ಇರೋನ್ ಮಾತ್ರ ದಸರಾ ನೋಡ್ಲಿಕ್ಕೆ ಸಾಧ್ಯ ಎನ್ನುವ ನೋವು ನಮ್ಮ ಗ್ರಾಮೀಣ ಭಾಗದಲ್ಲಿ ರೈತಾಪಿ ವರ್ಗ ಇರ್ಬೋದು, ನಗರ ಭಾಗದಲ್ಲಿ ಕಾರ್ಮಿಕ ವರ್ಗ ಇರ್ಬೋದು, ಇವರಿಬ್ಬರಿಗೂ ಅದು ನೋವಾಗಿದೆ. ಯಾಕಂದ್ರೆ ಹಣ ಇದ್ರೆ ಮಾತ್ರ ನಾನು ದಸರಾ ನೋಡಬಲ್ಲೆ, ಹಣ ಇದ್ದವನು ಮಾತ್ರ ನಾನು ಅರಮನೆ ಒಳಗಡೆ ಆ ಜಂಬೂ ಸವಾರಿ ಉತ್ಸವನ ಉತ್ಸವವನ್ನ ನೋಡಬಲ್ಲೆ ಅನ್ನುವ ಒಂದು ವಿಚಾರ ಪಾಪ ಆ ಕಾರ್ಮಿಕರಿಗೆ, ಅಂದ್ರೆ ನನಗೂ ಸೇರಿದಂತೆ ಅದು ತುಂಬಾ ನೋವು ಉಂಟು ಮಾಡಿದೆ. ವಿಶೇಷವಾಗಿ ಈಗ ಮೈಸೂರು ಏರ್ ಶೋ ಏನ್ ನಡೀತಾ ಇದೆ ನಮ್ಮ ಬನ್ನಿಮಂಟಪ ಗ್ರೌಂಡ್ ನಲ್ಲಿ, ಅದಕ್ಕೂ ಸಹ ಈ ಈ ಬಾರಿ ತೆರಿಗೆಯನ್ನ ಅಂದ್ರೆ ಟಿಕೆಟ್ಸ್ ಅನ್ನ ಮಾಡಿದ್ದಾರೆ. ಇದು ಒಂದು ಬೇಸರದ ಸಂಗತಿ. ಎಷ್ಟೆಷ್ಟೋ ಸಾವಿರ ಕೋಟಿಗಳನ್ನ ಇವತ್ತು ನಾವು ಯಾವ್ಯಾವ್ದೋ ಯೋಜನೆಗೆ ಸುಮ್ ಸುಮ್ನೆ ಏನೋ ಎಲ್ಲೆಲ್ಲೋ ಫೋನ್ ಮಾಡಿ ಖರ್ಚು ಮಾಡ್ತೀವಿ. ಅಲ್ಲಿಗೆ ಬರ ಅಂತವ್ರು ರಾಜಕಾರಣಿ ಮಕ್ಕಳು ಬರಲ್ಲ, ಉದ್ಯಮಿಗಳ ಮಕ್ಕಳು ಬರಲ್ಲ, ದೊಡ್ಡ ದೊಡ್ಡ I S K S ಮಾಡ್ರ ಅಧಿಕಾರಿಗಳು ಮಕ್ಕಳು ಬರಲ್ಲ. ಅಲ್ಲಿ ಬರೋರು ಯಾರು? ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು, ಸರ್ಕಾರಿ ಶಾ ಕಾಲೇಜುಗಳಲ್ಲಿ ವ್ಯಾಸಂಗ ಪಡ್ತಿರೋ ಮಕ್ಕಳು, ಗ್ರಾಮೀಣ ಭಾಗದ ಗ್ರಾಮೀಣ ಪ್ರದೇಶದ ರೈತರು, ಕಾರ್ಮಿಕರು, ಕಾರ್ಮಿಕರ ಕುಟುಂಬ, ಇಂಥವ್ರು ನೋಡ್ಲಿಕ್ಕೂ ಸಹ ನೀವು ಅದಕ್ಕೆ ಹಣವನ್ನ ಮಾಡಿದ್ದೀರಿ ಅಂದ್ರೆ ಇದು ಅತ್ಯಂತ ಬಹಳ ಬೇಸರವಾದಂಥದ್ದು. ದಯಮಾಡಿ ನಾನು ಈ ಮೂಲಕ ತಮ್ಮಲ್ಲಿ ನಮ್ಮ ಜಿಲ್ಲಾಡಳಿತಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿಯನ್ನ ಮಾಡ್ತೇನೆ, ದಯಮಾಡಿ ಅದನ್ನ ಬಿಡಿ. ಸಾರ್ವಜನಿಕರು ಎಲ್ಲ ಬಂದು ಅದನ್ನ ನೋಡುವಂತದ್ದಾಗ್ಲಿ. ಅದು ಸಾರ್ವಜನಿಕವಾಗಿ ಇದ್ದ ಇರುವಂತದ್ದು ಆ ಏರ್ ಶೋ ಅನ್ನೋದು, ಮತ್ತೆ ನಮ್ಮ ಭಾರತೀಯ ಸೇನೆ ಯಾವ ರೀತಿ ಕೆಲಸವನ್ನ ಮಾಡುತ್ತದೆ ಅನ್ನೋದು ಪ್ರತಿಯೊಬ್ಬ ಜನರಿಗೂ ಅದು ಮುಟ್ಟುವಂತ ಒಂದು ಸಂದೇಶವನ್ನ ನಮ್ಮ ಭಾರತೀಯ ಸೇನೆ ಕೊಡುವಂತದನ್ನ ನೀವು ಹಣ ಕೊಟ್ಟು ನೋಡಿ ಅಂತೀರಲ್ಲ, ಇದೆಷ್ಟು ಸರಿಗೆ ನ್ಯಾಯ ಸ್ವಾಮಿ? ಇದು ನಮ್ಮ ಭಾರತೀಯ ಸೇನೆ ಅಂದ್ರೆ ಅದು ನಮ್ಗೆ ಹೆಮ್ಮೆ ಇದೆ. ಈ ಒಂದು ಸೇನೆ ಮಾಡುವಂತಹ ಕಾರ್ಯ ಪ್ರಕರಣಗಳನ್ನ ನಾವು ಹಣ ಕೊಟ್ಟು ನೋಡ್ಬೇಕು ಅಂದ್ರೆ ನಾವು ಯಾವ ಸ್ಥಿತಿಯಲ್ಲಿದ್ದೀವಿ? ಯಾಕೆ ಅದು ಆ ಖರ್ಚನ್ನ ತಮ್ಗೆ ಬರ್ಸ್ಲಿಕ್ಕೆ ಆಗೋದಿಲ್ವಾ ಜಿಲ್ಲಾಡಳಿತಕ್ಕೆ? ನಾನು ಇಲ್ಲಿ ರಾಜಕಾರಣಿಗಳನ್ನ ದೂರಿ ಏನು ಪ್ರಯೋಜನ ಆಗಲ್ಲ. ಯಾಕಂದ್ರೆ ಇದನ್ನ ನಿರ್ಮ ನಿರ್ಮಾಣ ಮಾಡೋರು, ಇದು ಯೋಜನೆಯನ್ನ ಮಾಡೋರು ನಮ್ಮ ಜಿಲ್ಲಾಡಳಿತದವರೇ. ಹಾಗಾಗಿ ನಾನು ಮೊದಲೇ ಹೇಳ್ದ ಹಾಗೆ ನೀವು ಸಾರ್ವಜನಿಕರನ್ನ ಕರೆದು, ಬುದ್ಧಿಜೀವಿಗಳನ್ನ ಕರೆದು ಯಾವ ಯೋಜನೆಯನ್ನ ಮಾಡ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ನೀವು ತೀರ್ಮಾನ ಮಾಡಿ ಆ ನಂತರ ನೀವು ಪ್ರಕಟಣೆಯನ್ನ ಹೊರಡಿಸ್ಬೇಕಾಗಿರುವಂತದ್ದು. ಅದನ್ನು ಬಿಟ್ಟು ಏರ್ ಶೋಗೆ ಹಣ ಕೊಡಿ, ಯುವ ದಸರಾ ಅಲ್ಲೆಲ್ಲ ಹೋದ್ರೆ ಹಣ ಕೊಡಿ, ಎಕ್ಸಿಬಿಷನ್ ಗ್ರೌಂಡ್ಗೆ ಹೋದ್ರೆ ಹಣ ಕೊಡಿ, ಆಮೇಲೆ ಗೋಲ್ಡ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ. ಯಾವ ವ್ಯಕ್ತಿ ಬಂದು ದಸರಾ ನೋಡ್ಲಿಕ್ಕೆ ಒಬ್ಬ ಸಾಮಾನ್ಯ ಬಡ ಕುಟುಂಬದವನು ಇವತ್ತು ಗೋಲ್ಡ್ ಕಾರ್ಡ್ ನ ಪರ್ಚೇಸ್ ಮಾಡಕ್ಕಾಗತ್ತ ಸ್ವಾಮಿ? ಇದು ಯಾರಿಗೋಸ್ಕರ ಮಾಡಿದಿರಿ? ಯಾರ್ಗ ಅನುಕೂಲಕ್ಕೆ ಮಾಡಿದಿರಿ? ಇಲ್ಲ ಮೈಸೂರು ಜನತೆ ನೋಡ್ಬೇಕು ಅಂತ ಮಾಡಿದಿರೋ? ಕೆಲವು ಹಣ ಇರೋರು, ವಿ ಐ ಪಿಸ್ಗಳು, ರಾಜಕಾರಣಿಗಳು, ಮತ್ತೆ ಇನ್ನು ಯಾರೋ ಉದ್ಯಮಿಗಳು, ರಿಯಲ್ ಎಸ್ಟೇಟ್ ಮಾಫಿಯಾದವರು, ಇವ್ರುಗಳು ಮಾತ್ರ ದಸರಾ ಮಾಡ್ತಾ ಇದ್ದಾರೆ, ಇವ್ರುಗಳು ಮಾತ್ರ ಬಂದು ಭಾಗವಹಿಸಿ ಇವ್ರುಗಳು ಮಾತ್ರ ನೋಡ್ಬೇಕು ಅನ್ನೋದೇನಾದ್ರು ನಿಮ್ಮ ನಿಮ್ಮ ಅಜೆಂಡಾ ಇದೆಯಾ? ಯಾಕೆ ಈ ರೀತಿ ಮೀನಾಮೇಷವಾಗಿ ನೀವು ಈ ರೀತಿ ಬಡವರನ್ನ ಪಕ್ಕಕ್ಕಿಟ್ಟು ಬರೀ ಉಳ್ಳವರದೇ ಒಂದು ರೀತಿನಲ್ಲಿ ಇರೋರೇ ಮಾತ್ರ ದಸರಾ ನೋಡ್ಬೇಕು ಅನ್ನುವ ಈ ಒಂದು ಬುದ್ಧಿ ಆದ್ರೂ ತಮ್ಗೆ ಯಾಕೆ ಬಂತು ಅನ್ನೋದು ನನಗೆ ನೋವಿನ ಒಂದು ಸಂಗತಿ. ಹಾಗಾಗಿ ದಯಮಾಡಿ ಜಿಲ್ಲಾಡಳಿತವಾಗ್ಲಿ, ನಮ್ಮ ಮೈಸೂರು ಮೈಸೂರು ಜಿಲ್ಲಾ ಉಸ್ತುವಾರಿಗಳಾದಂತ ಸನ್ಮಾನ್ಯ ಮಹದೇವಪ್ಪನವ್ರಿಗಾಗ್ಲಿ, ಮತ್ತು ವಿಶೇಷವಾಗಿ ನಮ್ಮ ಮೈಸೂರು ಜಿಲ್ಲೆಯ ಜಿಲ್ಲೆಯವರೇ ಆದಂತ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಶ್ರೀ ಸಿದ್ದರಾಮಯ್ಯನವ್ರಿಗೂ ನಾನು ಮನವಿ ಮಾಡ್ತೇನೆ. ನೀವು ದಯಮಾಡಿ ಆ ಏರ್ ಶೋನಲ್ಲಿ ಏನಿದೆ ಆ ಟಿಕೆಟ್ ಮಾಡಿದಾರಲ್ಲ ಅದನ್ನ ಫಸ್ಟ್ ತೆರವುಗೊಳಿಸಿ ಸ್ವಾಮಿ. ಬಡವ್ರ ಮಕ್ಕಳು, ಶಾಲೆ ಮಕ್ಕಳು ಅದನ್ನ ಬಂದು ನೋಡಿ ನಮ್ಮ ಭಾರತೀಯ ಸೇನೆಯ ಆ ಸೈನಿಕರು ತೋರಿಸುವಂತ ಪ್ರದರ್ಶನವನ್ನ, ಅದು ದೇಶ ಪ್ರೇಮವನ್ನ ಎದೆಗಟ್ಟಿಸ್ಕೊಳ್ಳುವಂತ ಒಂದು ಆ ಒಂದು ಕಾರ್ಯಕ್ರಮ ಅದು. ನಮ್ಮ ದೇಶ ಸೈನಿಕರು ಯಾವ ರೀತಿ ಯುದ್ಧ ಭೂಮಿಯಲ್ಲಿ ಹೋರಾಡ್ತಾರೆ ಅನ್ನೋದನ್ನ ಮನೆಗಂಟ್ಕೊಳ್ಳುವಂಥದ್ದು. ಸಣ್ಣ ಸಣ್ಣ ಮಕ್ಕಳು ಬಂದು ಆ ಏರ್ ಶೋ ನೋಡಿದಾಗ, ಆ ದೇಶ ದೇಶ ಪ್ರೇಮಿಯ ಆ ಸೈನಿಕರನ್ನ ನೋಡಿದಾಗ ಆ ಮಕ್ಕಳಲ್ಲಿ ಒಂದು ದೇಶ ಪ್ರೇಮ ಬೆಳೀತದೆ. ಒಂದು ನಾನು ಸಹ ಸೈನ್ಯಕ್ಕೆ ಹೋಗ್ಬೇಕು, ನಾನು ಇದೇ ರೀತಿ ಇರಬೇಕು ಅನ್ನೋದು ಮಕ್ಕಳಲ್ಲಿ ಬೆಳೀತದೆ. ಹಾಗಾಗಿ ದಯಮಾಡಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತೇನೆ, ಈ ಒಂದು ಏನು ಆ ಒಂದು ಟಿಕೆಟ್ ಅನ್ನ ಆ ಏರ್ ಶೋಗೆ ಇಟ್ಟಿದ್ದೀರಿ, ಅದನ್ನ ದಯಮಾಡಿ ತೆರವುಗೊಳಿಸಿ ಅಂತೇಳಿ ಹೇಳುವುದರ ಮುಖಾಂತರ ಈ ನಮ್ಮ ಹಿಡನ್ ಟಿವಿ ಅವರು ನೋಡಿ ಒಂದು ಬಹಳ ಅದ್ಭುತವಾಗಿ ಈ ಈ ಜನಗಳು ಮಾತಾಡ್ಲಿಕ್ಕೆ ಒಂದು ಒಳ್ಳೆ ಅದ್ಭುತವಾದ ವೇದಿಕೆಯನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಆ ಇಡನ್ ಟಿವಿಯ ಎಲ್ಲ ನಮ್ಮ ಅಲ್ಲಿ ಕೆಲಸ ಮಾಡುವಂತ ಎಲ್ಲಾ ಸಿಬ್ಬಂದಿಗಳಿಗೆ ಹಾಗೂ ಮುಖ್ಯಸ್ಥರಿಗೆ ನಾನು ನಾ ಸಾಮಾಜಿಕ ಹೋರಾಟಗಾರನಾದಂತಹ ಆರ್ ನಾಗರಾಜು ನಾನು ತುಂಬಾ ಹೃದಯದಿಂದ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಕಾರಣ, ಇದು ಒಂದು ಅದ್ಭುತವಾದ ಒಂದು ವೇದಿಕೆಯನ್ನ ಜನರು, ಸಾಮಾನ್ಯ ಜನರು ಬಂದು ಆ ಅಳಿಲನ್ನ ಏನು ಸಮಸ್ಯೆ ಇದೆ ಅದನ್ನ ಹೇಳ್ಕೊಳ್ಳಿ ಅಂತೇಳಿ ಈ ಇಡನ್ ಚಾನೆಲ್ನವರು ಇದೊಂದು ಕಾರ್ಯಕ್ರಮವನ್ನ ಅದ್ಭುತವಾಗಿ ಮಾಡಿದ್ದಾರೆ, ಯಶಸ್ಸಾಗಿ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಸಹ ಇವರನ್ನ ಗೌರವಿಸಿ ಇವರ ಚಾನೆಲ್ನ ಆ ಆದಷ್ಟು ಮುನ್ನಡೆಗೆ ತೆಗೆದುಕೊಂಡು ಹೋಗಿ, ಯಾಕಂದ್ರೆ ಇವರು ಮಾಡ್ತಿರುವಂತಹ ಕೆಲಸ ಬಹಳ ಅದ್ಭುತವಾಗಿದೆ ಈ ಚಾನೆಲ್ ಅವ್ರದ್ದು. ಹಾಗಾಗಿ ನನಗೂ ಸಹ ಈ ಒಂದು ವೇದಿಕೆಯಲ್ಲಿ ಕೂತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಈ ಚಾನೆಲ್ನ ಮುಖ್ಯಸ್ಥರಿಗೆ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.